ಎಲ್ಲರಿಗೂ ನಮಸ್ಕಾರ. ನಾವು ಇಂದಿನ ತರಗತಿಯಲ್ಲಿ ಏನು ತಿಳಿದುಕೊಳ್ಳೋಣಪ್ಪ ಅಂದ್ರೆ ಉತ್ತರ ಅಮೇರಿಕ ಖಂಡದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಇದು ಖಂಡದಲ್ಲಿ ಕಂಡುಬರುವಂಥ ರಾಷ್ಟ್ರಗಳು ಎಷ್ಟು ಮತ್ತು ಅತ್ಯಂತ ದೊಡ್ಡ ರಾಷ್ಟ್ರ ಯಾವುದು, ಅಂದರೆ ಜನಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರ ಯಾವುದು ಮತ್ತು ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರ ಯಾವುದು ಮತ್ತು ಚಿಕ್ಕ ರಾಷ್ಟ್ರ ಯಾವುದು, ಮತ್ತು ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಕಂಡುಬರುವಂಥ ಹುಲ್ಲುಗಾವಲುಗಳು ಮತ್ತು ನ್ಯಾಷನಲ್ ಪಾರ್ಕ್ಸ್ ಮತ್ತು ಅಲ್ಲಿ ಕಂಡುಬರುವಂಥ ಪ್ರಮುಖ ನದಿಗಳು ಮತ್ತು ಸರೋವರಗಳ ಬಗ್ಗೆ ಮತ್ತು ಏನು ಉತ್ತರ ಅಮೇರಿಕ ಖಂಡದಲ್ಲಿ ಕಂಡುಬರುವಂಥ ಅಥವಾ ಸುತ್ತಮುತ್ತ ಭೌಗೋಳಿಕ ಪ್ರದೇಶ ಯಾವ ರೀತಿ ಅದ ಮತ್ತು ಯಾವ ರೇಖಾಂಶ ಮತ್ತು ಅಕ್ಷಾಂಶಗಳ ಮಧ್ಯೆ ಉತ್ತರ ಅಮೇರಿಕಾದ ಪ್ರತಿಯೊಂದನ್ನು ನಾವು ಇಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ನಾವು ಆಲ್ರೆಡಿ ಏನು ಮಾಡಿದೇವಪ್ಪ ಅಂದ್ರೆ ಯುರೋಪ್ ಖಂಡ ಮತ್ತು ಆಫ್ರಿಕಾ ಖಂಡದ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ ಮತ್ತು ಅದರ ಬಗ್ಗೆ MCQ ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೊನೆಗೆ ಹಾಕಿದ್ದೇವೆ. ಅದೇ ರೀತಿಯಾಗಿ ನಾವು ಇಂದಿನ ತರಗತಿಯಲ್ಲಿ ಏನು ಮಾಡೋಣಪ್ಪ ಅಂದ್ರೆ ಎಲ್ಲ ಉತ್ತರ ಅಮೇರಿಕ ಬಗ್ಗೆ ತಿಳಿದುಕೊಂಡು ನಂತರ ಕೊನೆಯಲ್ಲಿ ಏನು ಮಾಡೋಣ ಅಂದ್ರೆ ಬಹು ಆಯ್ಕೆ ಅಥವಾ MCQ question ಬಿಡಿಸೋಣ. ಉತ್ತರ ಅಮೇರಿಕವು ಒಂದು ಸೆಕೆಂಡು. ಉತ್ತರ ಅಮೇರಿಕವು ಭೌಗೋಳಿಕವಾಗಿ ಯಾವ ರೀತಿ ಕಾಣ್ತದ ಅಥವಾ ಸುತ್ತಮುತ್ತ ಯಾವ ಸಾಗರಗಳದವ ಅಥವಾ ಸಮುದ್ರಗಳದವ ಅಂತ ಏನು ನೋಡ್ಕೊಳ್ಳೋಣ. ಉತ್ತರ ಅಮೇರಿಕದ ಪೂರ್ವಕ್ಕೆ ಉತ್ತರ ಅಟ್ಲಾಂಟಿಕ್ ಮಹಾಸಾಗರ ಕಂಡುಬರ್ತದ. ಮತ್ತು ಉತ್ತರ ಅಮೇರಿಕದ ಪಶ್ಚಿಮಕ್ಕೆ ಏನು ಕಂಡು ಬರ್ತದಂದ್ರೆ ಉತ್ತರ ಪೆಸಿಫಿಕ್ ಮಹಾಸಾಗರ ಕಂಡು ಬರ್ತದ. ಅದೇ ಉತ್ತರ ಅಮೇರಿಕದ ಉತ್ತರಕ್ಕೆ ಏನು ಕಂಡು ಬರ್ತದಂದ್ರೆ ಆರ್ಕ್ಟಿಕ್ ಓಷಿಯನ್ ಕಂಡು ಬರ್ತದೆ. ಅದೇ ಉತ್ತರ ಅಮೇರಿಕ ದಕ್ಷಿಣಕ್ಕೆ ಏನು ಮಾಡ್ತದಂದ್ರೆ ದಕ್ಷಿಣ ಅಮೇರಿಕ ಕಂಡು ಬರ್ತದೆ, ದಕ್ಷಿಣ ಅಮೇರಿಕ ಕಂಡು ಬರ್ತದೆ. ಮತ್ತು ಇಲ್ಲಿ ಕೆರಿಬಿಯನ್ ಸಿ ಕಂಡು ಬರ್ತದೆ. ಮತ್ತು ಇಲ್ಲಿ ಕಂಡು ಬರುವಂಥ ಪ್ರಮುಖ ಸರೋವರಗಳು ಯಾವುದವ ಅಥವಾ ಉತ್ತರ ಅಮೇರಿಕಾದಲ್ಲಿ ಕಂಡು ಬರುವಂಥ ಸರೋವರಗಳು ಯಾವಪ್ಪ ಅಂದ್ರೆ ನೋಡೋಣ. ಒಂದು ಸೆಕೆಂಡು. ಇವಾಗ ಏನು ನೋಡೋಣಪ್ಪ ಅಂದ್ರೆ ಸಮುದ್ರಗಳು ಯಾವ ನೋಡೋಣ. ಬಿಫೋರ್ಡ್ ಸಿ ಅದ. ನಾನು ಸರೋವರಗಳ ಬಗ್ಗೆ ಹೇಳ್ತೀನಿ ನಮ್ಮ ನೆಕ್ಸ್ಟ್. ಅವು ಮಿಚಿಗನ್, ಈರಿ, ಒಂಟಾರಿಯಾ ಅವು ಬರ್ತವೆ. ಅವು ಮ್ಯಾಪ್ ಮೂಲಕ ಹೇಳ್ತೀನಿ, ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಹಡ್ಸನ್ ಬೇ ಇಲ್ಲದ. ಒಂದ್ಸರಿ ಮ್ಯಾಪಲ್ಲಿ ನೋಡಿಬಿಡೋಣ, ಆಮೇಲೆ ನೋಡೋಣ ಅದು. ಯಾಕಂದ್ರೆ ಮ್ಯಾಪಲ್ಲಿ ನೋಡಿದ್ರೆ ಒಂದು ನೆನಪು ಜಾಸ್ತಿ ನೆನಪು ಉಳಿತದೆ. ಬರೀ ನಾವು ಥಿಯರಿಯಾಗಿ ಓದ್ಕೋತ ಹೋದ್ರೆ ಅದು ನೆನಪು ಭಾಳ ದಿನ ಉಳಿಯೋಕೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ಏನು ಮಾಡೋಣ ಅಂದ್ರೆ ಮ್ಯಾಪ್ ಮೂಲಕ ಪ್ರತಿಯೊಂದು ತಿಳಿದುಕೊಳ್ಳುತ್ತಾ ಹೋಗೋಣ. ನೋಡಿ, ಇಲ್ಲಿ ನೋಡಿ, ಗಲ್ಫ್ ಆಫ್ ಮೆಕ್ಸಿಕೋ ಎಲ್ಲಿದೆ, ಕೆರಿಬಿಯನ್ ಸಿ, ಮತ್ತು ಈಗ ಲ್ಯಾಬ್ರಡಾರ್ ಸಿ, ಈಗ ಬೇ ಆಫ್ ಇದು, ಮತ್ತು ಹಡ್ಸನ್ ಬೇ, ಮತ್ತು ಇಲ್ಲಿದೆ ನೋಡಿ, ಬಿಫೋರ್ಟ್ ಸಿ. ಬಿಫೋರ್ಟ್ ಸಿ ಉತ್ತರ ಅಮೆರಿಕದ ಯಾವ ಭಾಗದಲ್ಲಿ ಕಂಡು ಬರುತ್ತದೆ ಅಂತ ಪ್ರಶ್ನೆ ಕೇಳ್ತಾನೆ. ಉತ್ತರ ಅಮೆರಿಕದ ಇಲ್ಲಿ ನೋಡಿ, ಇದು ಯಾವ ಭಾಗದಲ್ಲಿದೆ? ವಾಯುವ್ಯ ಭಾಗದಲ್ಲಿ ಅಥವಾ ಉತ್ತರ ಅಮೆರಿಕದ ಉತ್ತರ ಭಾಗದಲ್ಲಿ ಅಂತೂ ಹೇಳ್ಬೋದು. ಗಲ್ಫ್ ಆಫ್ ಅಲಾಸ್ಕಾ ಮತ್ತು ಈಗ ಬೇರಿಂಗ್ ಸಿ, ಬೇರಿಂಗ್ ಜಲಸಂಧಿನೇ ಬೇರೆ, ಬೇರಿಂಗ್ ಸೀನೂ ಇದೆ ನೋಡಿ. ಅಂದರೆ ಬೇರಿಂಗ್ ಸಮುದ್ರ ಮತ್ತು ಬೇರಿಂಗ್ ಸ್ಟ್ರೀಟ್ ಜಲಸಂಧಿನೂ ಇದೆ. ಮುಂದೆ ನೋಡೋಣ. ಮತ್ತು ಇವಾಗ ಏನು ತಿಳ್ಕೊಳ್ಳೋಣಪ್ಪ ಅಂದ್ರೆ ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂಥ ಪ್ರಮುಖ ರಾಷ್ಟ್ರಗಳು ಯಾವುವು? ಟೋಟಲ್ 23 ರಾಷ್ಟ್ರಗಳು ಈ ಖಂಡದಲ್ಲಿ ಕಂಡು ಬರ್ತಾವಲ್ಲ, ಆ ಖಂಡಗಳಲ್ಲಿ ಯಾವ ಪ್ರಮುಖ ಒಟ್ಟು ಪ್ರಮುಖ ರಾಷ್ಟ್ರಗಳು ನಾವು ತಿಳ್ಕೊಳ್ಳೋಣ. ಇದು ಅಲಸ್ಕಾ, ಇದು ಅಲಸ್ಕಾದಲ್ಲ, ಅಮೇರಿಕಾದ ದೇಶದ ಒಂದು ಭಾಗ ಇದು. ಕೆನಡಾ ದೇಶ ಮತ್ತು United States of America. United States of ಅಮೇರಿಕಾದಲ್ಲಿ ಇದು ಉತ್ತರ ಅಮೇರಿಕಾ ಖಂಡದಲ್ಲಿ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಒಂದು ದೇಶ ಆಗ್ಯದ. ಮತ್ತು ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ದೇಶ ಯಾವುದಪ್ಪ ಅಂದ್ರೆ ಇಲ್ಲಿದೆ ನೋಡಿ, ವಿಸ್ತೀರ್ಣದಲ್ಲಿ ದೊಡ್ಡ ದೇಶ ಕೆನಡಾ ದೇಶ ಆಗಿರುತ್ತದ. ಜನಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ದೇಶ ಯಾವುದು? ಉತ್ತರ ಇದು ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾ. ಅತಿ ವಿಸ್ತೀರ್ಣದಲ್ಲಿ ಅಂತಂದ್ರೆ ಏನಂತಾರೆ, ವಿಸ್ತೀರ್ಣದಲ್ಲಿ ಜಾಗದಲ್ಲಿ ಅತಿ ದೊಡ್ಡ ರಾಷ್ಟ್ರ ಯಾವುದಪ್ಪ ಅಂದ್ರೆ ಕೆನಡಾ ರಾಷ್ಟ್ರ ಆಗಿರುತ್ತದ. ಮುಂದೆ ಹೋಗೋಣ. ಇಲ್ಲಿ ರಾಷ್ಟ್ರಗಳು ನೋಡಿ, Mexico, Guatemala, El Salvador, Costa Rica, Belize, Cuba, Jamaica ಮತ್ತು ನಿಕರ್ಗೋವಾ, ಪನಾಮ ಮತ್ತು ಡೊಮಿನಿಕಾ ರಿಪಬ್ಲಿಕ್ ಮತ್ತು ಪೋರ್ಟ್ರಿಕೋ, ಬಹಮಾಸ. ಈ ಥರ ಏನಂದ್ರೆ ಇಲ್ಲಿ ಗ್ರೀನ್ಲ್ಯಾಂಡ್ ಒಂದಿದೆ. ಇದು ಗ್ರೀನ್ಲ್ಯಾಂಡ್ ಏನಪ್ಪ ಅಂದ್ರೆ ಡೆನ್ಮಾರ್ಕ್ ದೇಶದ ಆಳ್ವಿಕೆಯಲ್ಲಿ ಡೆನ್ಮಾರ್ಕ್ ದೇಶದ ಆಡಳಿತದಲ್ಲಿ ಬರ್ತದೆ. ಬಟ್ ಅದು ಉತ್ತರ ಅಮೇರಿಕಾ ಖಂಡದಲ್ಲಿ ಇದೆ. ಹಾಗಾಗಿ ನಾವು ಇಷ್ಟು ಪ್ರಮುಖ ರಾಷ್ಟ್ರಗಳು ಏನು ಮಾಡೋದು ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗಿರಬೇಕು. ಅಥವಾ ಯಾವ ರಾಷ್ಟ್ರಗಳು ಎಲ್ಲಿ ಅದಾವ, ಅಥವಾ ಯಾವ ರಾಷ್ಟ್ರ ಗಡಿ ಹಂಚಿಕೊಂಡವ, ಅಥವಾ ಉತ್ತರ ಅಮೇರಿಕಾದಲ್ಲಿ ದೊಡ್ಡ ರಾಷ್ಟ್ರ ಯಾವುದು ಮತ್ತು ಜನಸಂಖ್ಯೆಯಲ್ಲಿ ದೊಡ್ಡ ರಾಷ್ಟ್ರ ಯಾವುದು ಅಂತ ನಾವು ಈಗ ತಿಳ್ಕೊಂಡಿವಿ. ಅದು ಮುಂದೆ ಇನ್ನೂ ಬ್ರೀಫಾಗಿ ನದಿಗಳ ಬಗ್ಗೆ ಎಲ್ಲ ನೋಡ್ಕೋತ ಹೋಗೋಣ. ಇವಾಗ ಇಲ್ಲಿ ನೋಡಿ ಒಂದ್ಸರಿ, ನಾರ್ತ್ ಅಟ್ಲಾಂಟಿಕ್ ಸೀ ಬರ್ತದೆ ಉತ್ತರ ಅಮೇರಿಕಾದ ಪೂರ್ವಕ್ಕೆ, ಅದೇ ಪಶ್ಚಿಮಕ್ಕೆ ನಾರ್ತ್ ಪೆಸಿಫಿಕ್ ಸೀ ಬರ್ತದೆ. ಉತ್ತರ ಅಮೇರಿಕಾದ ಉತ್ತರಕ್ಕೆ ಯಾವುದು ಅಂದ್ರೆ ಆರ್ಕಟಿಕ್ ಓಷಿಯನ್ ಬರ್ತದೆ. ಇಲ್ಲಿ ತಳಗೆ ಯಾವುದಂದ್ರೆ ದಕ್ಷಿಣ ಅಮೇರಿಕಾ ಬರ್ತದೆ. ನೋಡಿ ಇಲ್ಲಿ ಕೊಟ್ಟು ನೋಡಿ, ಉತ್ತರ ಅಮೇರಿಕ ಖಂಡವು ಸಂಪೂರ್ಣವಾಗಿ ಉತ್ತರಾರ್ಧ ಗೋಳದಲ್ಲಿದ್ದು ಅತಿ ಹೆಚ್ಚು ಭೂಭಾಗವನ್ನು ಪಶ್ಚಿಮ ಗೋಳಾರ್ಧದಲ್ಲಿ ಹೊಂದಿದೆ. ಉತ್ತರ ಅಮೇರಿಕವು ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ಹೊಂದಿ ಅದರ ಪಶ್ಚಿಮ ಭಾಗದಲ್ಲ, ಪಶ್ಚಿಮ ಏನು ಅದರ ಭೂಭಾಗ ಪಶ್ಚಿಮ ಗೋಳಾರ್ಧದಲ್ಲಿ ಅದ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನಪ್ಪ ಅಂದ್ರೆ, ಒಂದು ಸೆಕೆಂಡು ಹೇಳ್ತಾ, ಇದು ಇಕ್ವಿಟರ್ ಅಂತ ತಿಳ್ಕೊಳ್ಳಿ. ಇದು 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 ಗ್ರೀನ್ವಿಚ್ ರೇಖೆ, 0 ರೇಖಾಂಶ, ಇದು ಇಕ್ವೇಟರ್, ಇದು ಇಕ್ವೇಟರ್. ಆದರೆ ಉತ್ತರ ಅಮೆರಿಕ ಖಂಡ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಇಲ್ಲಿ ಕಂಡು ಬರ್ತದೆ, ಈ ಸೈಡ. ಹಾಗಾಗಿ ಸಂಪೂರ್ಣವಾಗಿ ಉತ್ತರ ಅಮೆರಿಕ ಸಂಪೂರ್ಣವಾಗಿ ಎಲ್ಲದಪ್ಪ ಅಂದ್ರೆ ಉತ್ತರ ಗೋಳಾರ್ಧದಲ್ಲಿದ್ದು ಪಶ್ಚಿಮ ನೋಡಿ, ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತದೆ. ಅದಕ್ಕಾಗಿ ಏನು ಹೇಳ್ತಪ್ಪ ಅಂದ್ರೆ ಉತ್ತರ ಅಮೆರಿಕ ಖಂಡವು ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿದ್ದು ಅತಿ ಹೆಚ್ಚು ಭೂಭಾಗವು ಏನಂದ್ರೆ ಪಶ್ಚಿಮ ಗೋಳಾರ್ಧದಲ್ಲಿ ಕಂಡುಬರುತ್ತದೆ. ಇದು ವಿಸ್ತೀರ್ಣದಲ್ಲಿ ಮೂರನೇ ದೊಡ್ಡ ಖಂಡವಾಗ್ಯದ, ಜನಸಂಖ್ಯೆಯಲ್ಲಿ ನಾಲ್ಕನೇ ದೊಡ್ಡ ಖಂಡ. ಹಾಗಾದರೆ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಅತಿ ದೊಡ್ಡ ಖಂಡ ಯಾವುದಪ್ಪ ಅಂದ್ರೆ ಏಷ್ಯಾ ಖಂಡ ಆಗ್ಯದ. ಮತ್ತು ಎರಡನೇದು ಏನಪ್ಪ ಅಂದ್ರೆ ಇಲ್ಲಿ ಕೊಟ್ಟಿದೆ ನೋಡಿ, ಒಂದನೇದಂದ್ರೆ ಏಷ್ಯಾ ಖಂಡ, ಎರಡನೇದು ಯಾವುದಪ್ಪ ಅಂದ್ರೆ ಆಫ್ರಿಕಾ ಖಂಡ, ಮೂರನೇದು ಯಾವುದಪ್ಪ ಅಂದ್ರೆ ಯುರೋಪ್ ಖಂಡ, ನಾಲ್ಕನೇದು ಯಾವುದಪ್ಪ ಅಂದ್ರೆ ಏನು ಅಮೇರಿಕಾ ಖಂಡವಾಗಿರುತ್ತದೆ. ಆದರೆ ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ಖಂಡ ಯಾವುದಪ್ಪ ಅಂದ್ರೆ ಅದು ಏನು ಏಷ್ಯಾ ಖಂಡ, ಎರಡನೇದು ಆಫ್ರಿಕಾ, ಮೂರನೇದು ಉತ್ತರ ಅಮೇರಿಕಾ ಖಂಡ ಆಗಿರುತ್ತದೆ. ಮುಂದೆ ನೋಡೋಣ. ಈಗ ನಾನು ಆವಾಗಲೇ ನಿಮ್ಮ ಮ್ಯಾಪಲ್ಲಿ ಹೇಳ್ಕೊಟ್ಟಲ್ಲ. ಈಗ ನೋಡು, ಅಂಟ್ಲಾಂಟಿಕ್ ಸಾಗರ ಏನು ಉತ್ತರ ಅಮೇರಿಕಾದ ಪೂರ್ವಕ್ಕೆ ಅಂಟ್ಲಾಂಟಿಕ್ ಮಹಾಸಾಗರದ, ಅದೇ ಪಶ್ಚಿಮಕ್ಕೆ ಏನದಪ್ಪ ಅಂದ್ರೆ ಪೆಸಿಫಿಕ್ ಓಷಿಯನ್ ಅಥವಾ ಪೆಸಿಫಿಕ್ ಮಹಾಸಾಗರದ, ಉತ್ತರಕ್ಕೆ ಅಂಟ್ಲಾಂಟಿಕ್ ಏನು ಸಾಗರದ, ದಕ್ಷಿಣಕ್ಕೆ ಮೆಕ್ಸಿಕೋ ಕಾರಿ ಮತ್ತು ಕೆರಿಬಿಯನ್ ದ್ವೀಪಗಳು ಅಥವಾ ದಕ್ಷಿಣಕ್ಕೆ ಅಥವಾ ದಕ್ಷಿಣ ಮತ್ತು ದಕ್ಷಿಣಕ್ಕೆ ದಕ್ಷಿಣ ಅಮೇರಿಕನೂ ಅದ. ನೋಡಿ, ಒಟ್ಟು ಇಲ್ಲಿ ಎಷ್ಟು ರಾಷ್ಟ್ರಗಳು ಕಂಡು ಬರ್ತಾವ ಅಂದ್ರೆ ಒಟ್ಟು 23 ರಾಷ್ಟ್ರಗಳು ಕಂಡು ಬರ್ತಾವ. ಮುಂದೆ ಹೋಗೋಣ. ಅತಿ ದೊಡ್ಡ ದೇಶ ಕೆನಡಾ, ಅಂದರೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ದೇಶ ಕೆನಡಾ. ಆದರೆ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ದೇಶ ಯಾವುದಪ್ಪ ಅಂದ್ರೆ ಸೇಂಟ್ ಕಿಟ್ಸ್ ಆ್ಯಂಡ್ ನೆವಿಸ್. ಇದು ಎಲ್ಲಿ ಬರುತ್ತಪ್ಪ ಅಂದ್ರೆ ಇಲ್ಲೇ ಏನು ಅಂಟ್ಲಾಂಟಿಕ್ ಓಷಿಯನ್ದಾಗ ಇದು ಕಂಡು ಬರ್ತದೆ. ಅದು ಮ್ಯಾಪದಲ್ಲಿ ನಾನು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ಆಮೇಲೆ. ಅದು ನೋಡೋಕೆ ನೀವು ಮ್ಯಾಪಲ್ಲಿ ನೋಡೋಕೆ ಸಾಧ್ಯ ಆಗಿರಬೇಕು. ನಾವು ಹೇಳೋದು ಅಷ್ಟೇ ಕೇಳಿದ್ರೆ ಅದು ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂದರೆ ಸೆಂಟ್ ಕಿಟ್ಸ್ ಆ್ಯಂಡ್ ನೆವಿಸ್ ದೇಶ ಎಲ್ಲದ ಅಥವಾ ಕೆನಡಾ ದೇಶ ಎಲ್ಲದ, ಕೆನಡಾ ದೇಶ ಯಾವ ದೇಶದ ಜೊತೆ ಗಡಿ ಹಂಚಿಕೊಂಡದ, ಮತ್ತು ಆಗ ಏನಂತಾರೆ ಅತಿ ಉದ್ದವಾದ ಗಡಿಯನ್ನು ಹೊಂದಿರುವ ರಾಷ್ಟ್ರ ಯಾವುದಪ್ಪ ಅಂದ್ರೆ ಅಮೇರಿಕಾ ಮತ್ತು ಕೆನಡಾದ, ಅಂದರೆ ಉತ್ತರ ಅಮೇರಿಕ ಖಂಡದಲ್ಲಿ. ಮತ್ತು ಅತಿ ದೊಡ್ಡ ಸರೋವರ ಯಾವುದಪ್ಪ ಅಂದ್ರೆ ಸುಪೀರಿಯರ್ ಸರೋವರ. ಈ ಸುಪೀರಿಯರ್ ಸರೋವರ ಯಾವ ದೇಶದಲ್ಲಿ ಕಂಡು ಬರ್ತಾವ ಅಂತ ಪ್ರತಿಯೊಂದನ್ನು ನಾವು ನೋಡ್ತಾ ಹೋಗೋಣ. ಅತಿ ದೊಡ್ಡ ನದಿ ಯಾವುದಂದ್ರೆ ಮೀಸೌರಿ ನದಿ. ಇಲ್ಲಿ ನೋಡೋಣ, ಇಲ್ಲಿದೆ ನೋಡಿ. ಈ ಏನಿದೆಯಲ್ಲ ಇಲ್ಲಿ ಡೆಮೊನಿಕಾ ರಿಪಬ್ಲಿಕ್ ಅಥವಾ ಪೋರ್ಟ್ರಿಕೋ ಅದಲ್ಲ, ಇಲ್ಲಿ ಏನು ಮಾಡ್ತದೆ ಅತಿ ಚಿಕ್ಕ ದೇಶ ನಾ ಹೇಳಿದ್ರೆ ಆವಾಗಲೇ ಕಿಡ್ಸ್ ಆ್ಯಂಡ್ ನೇವಿಸ್ ಅಂತ ಅದಲ್ಲ. ಈ ರಾಷ್ಟ್ರ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಈ ಭಾಗದಲ್ಲಿ ಕಂಡು ಬರ್ತದೆ. ಅತಿ ದೊಡ್ಡ ದೇಶ ಇಲ್ಲಿದೆ ನೋಡಿ, ಕೆನಡಾ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ದೇಶ ಇದು ಆಗ್ಯದ.
ಈಗ ಆಲ್ರೆಡಿ ಹಾಕಿದಲ್ಲ ನಾನು, ಅತಿ ಚಿಕ್ಕ ದೇಶ ಇಲ್ಲ ಅಂತ ಇಲ್ಲಿ ಮಾರ್ಕ್ ಮಾಡಿದೆ ನೋಡಿ. ನೆಕ್ಸ್ಟ್ ನೋಡೋಣ. ಉತ್ತರ ಅಮೆರಿಕದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ನದಿ ಯಾವುದಂದ್ರೆ ಮಿಸಿಸಿಪ್ಪಿ ನದಿ. ಮಿಸಿಸಿಪ್ಪಿ ನದಿ ಪಕ್ಷಿ ಪಾದಾಕಾರದ ಒಂದು ಇದು ಹೊಂದಿದೆ ಅಂತ ಹೇಳ್ತಾರಪ್ಪ. ಅದು ಯಾವುದಪ್ಪ ಅಂದ್ರೆ ಒಂದು ಮಿಸಿಸಿಪ್ಪಿ ನದಿ ಆಗ್ಯದ. ಮತ್ತು ಮುಂದೆ ನೋಡೋಣ ಇವಾಗ. ಉತ್ತರ ಅಮೆರಿಕದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ಒಂದು 4 ಸರೋವರಗಳದಾವ. ಯಾವಪ್ಪ ಅಂದ್ರೆ ಮಿಚಿಗನ್, ಸುಪೀರಿಯರ್, ಒಂಟಾರಿಯೋ ಮತ್ತು ಇದು ನೆನಪು ಹೆಂಗೆ ಇಟ್ಕೋಬೇಕಪ್ಪ ಅಂದ್ರೆ ಹೋಮ್ಸ್ ಅಂತ ನೆನ್ಪಿಟ್ಕೊಳ್ಳಿ. ಹೋಮ್ಸ್ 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 ಅಂತ ನೆನ್ಪಿಟ್ಕೊಳ್ಳಿ. ಅಂದರೆ ಹ್ಯೂರಾನ್, ಒಂಟಾರಿಯೋ, ಮಿಚಿಗನ್, ಈರಿ ಮತ್ತು ಸುಪೀರಿಯರ್ ಸರೋವರಗಳಾಗಿರ್ತವ. ಮುಂದೆ ನೋಡೋಣ. ಉತ್ತರ ಅಮೆರಿಕ ಖಂಡದ ಅತಿ ಎತ್ತರದ ಪರ್ವತ ಯಾವುದಂದ್ರೆ ಮೌಂಟ್ ಮೆಕೆನ್ಲಿ ಆಗಿರ್ತದೆ. ಅತಿ ಆಳವಾದ ಬಿಂದು ಯಾವುದಂದ್ರೆ ಇದು ಮೃತ್ಯು ಸಮುದ್ರ ಅಲ್ಲ, ಮೃತ್ಯು ಕಣಿವೆ. ಏನಪ್ಪ ಅಂದ್ರೆ ಮೃತ್ಯು ಡೆಡ್ ವ್ಯಾಲಿ ಅಂದಂಗೆ ಕಣಿವೆ. ಮೃತ್ಯು ಸಮುದ್ರದ ಈ ಕಡೆ ಬೇರೆ ಕಡೆ ಕಂಡು ಬರ್ತದೆ. ಮೃತ್ಯು ಕಣಿವೆ ಅತಿ ಆಳವಾದ ಬಿಂದು ಯಾವುದಪ್ಪ ಅಂದ್ರೆ ಮೃತ್ಯು ಕಣಿವೆ, ಡೆಡ್ ವ್ಯಾಲಿ. ಎಲ್ಲಿ ಕಂಡು ಬರ್ತದೆ ಅಂದ್ರೆ ಉತ್ತರ ಅಮೆರಿಕದಲ್ಲಿ. ಅಥವಾ ಉತ್ತರ ಅಮೆರಿಕದ ಆಳವಾದ ಬಿಂದು ಯಾವುದಪ್ಪ ಅಂದ್ರೆ ಡೆಡ್ ವ್ಯಾಲಿ ಅಂತ ಕರಿತೀವಿ. ಉತ್ತರ ಅಮೆರಿಕದ ಉದ್ದವಾದ ಪರ್ವತ ಶ್ರೇಣಿ ಯಾವುದಂದ್ರೆ ರಾಕಿ. ಅದೇ ದಕ್ಷಿಣ ಅಮೆರಿಕದ ಯಾವುದಂದ್ರೆ ಆ್ಯಂಡೀಸ್. ಈ ಥರ ಹೋಲಿಕೆ ಒಂದಕ್ಕೊಂದು ಹೋಲಿಕೆ ಮಾಡ್ಕೋತ ಹೋದಾಗ ನಮಗೆ ನೆನಪಿಟ್ಕೊಳ್ಳೋಕೆ ಜಾಸ್ತಿ ಸಾಧ್ಯ ಆಗ್ತದೆ. ಅಥವಾ ಪರೀಕ್ಷೆಯಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಗೊಂದಲಕ್ಕೀಡಾಗಲ್ಲ. ಮುಂದೋಗೋಣ. ಒಂದು ಸೆಕೆಂಡು. ಇಲ್ಲಿದೆ ನೋಡಿ ಅಲಾಸ್ಕಾ. ಇದು ಅಲಾಸ್ಕಾ ಯಾವುದಪ್ಪ ಅಂದ್ರೆ ಉತ್ತರ ಅಮೆರಿಕದ ಒಂದು ಏನಪ್ಪ ಅಂದ್ರೆ ಉತ್ತರ ಅಮೆರಿಕದ ಒಂದು ಭಾಗ. ಮತ್ತು ಇದು ಕೆನಡಾ ಬರ್ತದೆ. ಇಲ್ಲಿ ನೋಡಿ ಅತ್ಯಂತ ಇಂಪಾರ್ಟೆಂಟ್ ಒಂದು ಜಲಸಂಧಿ ಇದು. ಒಂದು ಸೆಕೆಂಡು. ಏನು ಬೇರಿಂಗ್ ಜಲಸಂಧಿ. ಬೇರಿಂಗ್ ಜಲಸಂಧಿ ಯಾವ ಖಂಡಗಳನ್ನು ಬೇರ್ಪಡಿಸ್ತಪ್ಪ ಅಂದ್ರೆ ಒಂದು ಉತ್ತರ ಅಮೆರಿಕ ಮತ್ತು ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಜಲಸಂಧಿ ಯಾವುದಪ್ಪ ಅಂದ್ರೆ ಬೇರಿಂಗ್ ಜಲಸಂಧಿ ಆಗಿರ್ತದೆ. ಮತ್ತು ಇಲ್ಲಿದೆ ನೋಡಿ ಒಂದು ಸೆಕೆಂಡು. ಆವಾಗಲೇ ಹೇಳ್ದಲ್ಲ ಗಲ್ಫ್ ಆಫ್ ಅಲಾಸ್ಕಾ ಹೇಳಿದೆ, ಮತ್ತು ಬಿಫೋರ್ಡ್ ಸಿ ಹೇಳಿದೆ. ಈ ಬಿಫೋರ್ಡ್ ಸಿ ಯಾವ ಖಂಡದಲ್ಲಿ ಕಂಡು ಬರ್ತಾವಂತಲೇ ಪ್ರಶ್ನೆ ಆಗಿದೆ ಪೊಲೀಸ್ ಕಾನ್ಸ್ಟೇಬಲ್ ಆಲ್ರೆಡಿ. ಅಥವಾ ಮಿಚಿಗನ್, ಈರಿ, ಒಂಟಾರಿಯೋ ಸರೋವರ ಯಾವ ಖಂಡದಲ್ಲಿ ಕಂಡು ಬರ್ತಾವ ಅಂತ ಕೇಳಿರ್ತಾನೆ.
ಇಲ್ಲಿದೆ ನೋಡಿ ರಾಕಿ ಪರ್ವತಗಳು ಇಲ್ಲಿದೆ ನೋಡು. ಉತ್ತರ ಅಮೆರಿಕದ ಪೂರ್ವ ಇದು ಏನಂತಾರೆ ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತವೆ. ಯಾವಂದ್ರೆ ರಾಕಿ ಪರ್ವತಗಳು ಕಂಡು ಬರ್ತವ. ಮುಂದೆ ನೋಡೋಣ. ಉತ್ತರ ಅಮೆರಿಕದಲ್ಲಿ ಕಂಡುಬರೋದೊಂದು ಪನಾಮಾ ಕಾಲುವೆ ಅಂತ ಕಂಡು ಬರುತ್ತದೆ. ಪನಾಮಾ ಕಾಲುವೆ ಅಥವಾ ಪನಾಮಾ ಚಾನಲ್ ಇದು ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ನಡುವೆ ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಸಾಗರಗಳನ್ನು ಕೂಡಿಸ್ತದೆ. ಅಂದ್ರೆ ಉತ್ತರ ಅಮೆರಿಕ ಮತ್ತು ಪಶ್ಚಿಮ ಅಮೆರಿಕವನ್ನು ಬೇರ್ಪಡಿಸಿ ಏನು ಮಾಡ್ತದೆ, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಕೂಡಿಸ್ತದೆ. ಅದರಿಂದ ಉದ್ದೇಶ ಏನು ಅಥವಾ ಜಲಸಾಗರಿಗೆ ಎಷ್ಟು ಏನಂತಾರೆ ಡಿಸ್ಟೆನ್ಸ್ ಕಡಿಮೆ ಆಯಿತು, ಅದರಿಂದ ಅನುಕೂಲಗಳು ಏನಾಯಿತು ಅಂತ ಮುಂದೆ ನೋಡೋಣ. ಇದರ ಪರಿಕಲ್ಪನೆ ಕೊಟ್ಟವ್ರು ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ವಾನ್ ಹಂಬೋಲ್ಟ್ ಅವರು ಕೊಟ್ಟಿರ್ತಾರೆ. ಮತ್ತು ಉತ್ತರ ಅಮೆರಿಕದ ಅತ್ಯಂತ ದೊಡ್ಡ ಒಂದು ಪ್ರಸ್ಥಭೂಮಿ ಯಾವುದಪ್ಪ ಅಂದ್ರೆ ಕೊಲರಡೋ ಪ್ರಸ್ಥಭೂಮಿ ಆಗಿರುತ್ತದೆ. ಅಲ್ಲಿ ಇಲ್ಲಿ ಉತ್ತರ ಅಮೆರಿಕದಲ್ಲಿ ಕಂಡುಬರುವಂಥ ಸರೋವರಗಳು, ಪ್ರಮುಖ ಸರೋವರ ಯಾವಪ್ಪ ಅಂದ್ರೆ ಸುಪೀರಿಯರ್ ಸರೋವರ, ಮಿಚಿಗನ್ ಸರೋವರ, ಯುರಾನ್ ಸರೋವರ, ಈರಿ ಸರೋವರ ಮತ್ತು ಒಂಟಾರಿಯೋ ಸರೋವರ ಆಗಿರುತ್ತದೆ. ಮುಂದೆ ನೋಡೋಣ. ಇಲ್ಲಿ ನೋಡಿ ಪನಾಮ ಕಾಲುವೆ ಇಲ್ಲದ. ಪನಾಮ ಕಾಲುವೆ ನಾವು ಪನಾಮ ಕಾಲುವೆ ಇಲ್ಲಾರ್ದ ಒಂದು ಅಂದ್ರೆ ಪನಾಮ ಕಾಲುವೆ ಮಾಡಲಿಕ್ಕಿಂತ ಮೊದಲು ಏನಿತ್ತಪ್ಪ ಅಂದ್ರೆ ಈ ನ್ಯೂಯಾರ್ಕಿಂದ ಸ್ಯಾನ್ ಫ್ರಾನ್ಸಿಸ್ಕೋ ಬರ್ಬೇಕಂದ್ರೆ ಒಂದು ದಕ್ಷಿಣ ಅಮೇರಿಕವನ್ನು ಸುತ್ತೊಡೆದು ಹಿಂಗೆ ಬರಬೇಕಾಗ್ತಿತ್ತು. ಅವಾಗ ಇಲ್ಲಿ ಕೊಟ್ಟಿದ್ದ ನೋಡಿ ಎಷ್ಟಂದ್ರೆ 13,000 ಮೈಲ್ ಅಥವಾ 20,900 ಕಿಲೋಮೀಟ್ರ್ ಆಗ್ತಿತ್ತು. ಅದೇ ಈ ಪನಾಮ ಕಾಲುವೆ ಆದಾಗ 5,200 ಕಿಲೋಮೀಟ್ರಲ್ಲಿ ಬಂದು ತಲುಪ್ತಿದ್ದೇವೆ. ಹಾಗಾಗಿ ಇಲ್ಲಿ ಏನಾಯಿತು ಅಂದ್ರೆ ಸಾರಿಗೆ ವೆಚ್ಚ ಉಳಿಯಿತು ಮತ್ತು ಅತ್ಯಂತ ವೆಚ್ಚ ಜಾಸ್ತಿ ಖರ್ಚಾಗ್ತಿತ್ತು. ಈ ಪನಾಮ ಕಾಲುವೆ ಆದ್ದರಿಂದ ನಾವು ವೆಚ್ಚ ಕಡಿಮೆ ಆಯಿತು. ಮುಂದೆ ಹೋಗೋಣ. ಇದೆ ಅದ ನೋಡಿ, ಅಂದ್ರೆ ಅತ್ಯಂತ ದೊಡ್ಡ ಒಂದು ಪ್ರಸ್ಥಭೂಮಿ ಯಾವುದು ಅಂತ ಹೇಳಿದಲ್ಲ, ಕೊಲರಡೋ ಪ್ರಸ್ಥಭೂಮಿ ಎಲ್ಲಿ ಕಂಡು ಬರ್ತದೆ? ಇಲ್ಲಿ ಅದ ನೋಡಿರಿ ಮ್ಯಾಪಲ್ಲಿ ನೋಡಿ. ಅದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ಇದು ಅಮೇರಿಕಾದಾಗ ಕಂಡು ಬರ್ತದೆ. ಅಮೇರಿಕಾದಾಗ ಕಂಡುಬರುವಂಥ ಮರುಭೂಮಿ ಅಥವಾ ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂಥ ಒಂದು ಪ್ರಸ್ಥಭೂಮಿ ಯಾವುದಪ್ಪ ಅಂದ್ರೆ ಒಂದು ಕೊಲರಡೋ ಪ್ರಸ್ಥಭೂಮಿ ಆಗಿರ್ತದೆ. ಮುಂದೆ ಹೋಗೋಣ. ನೋಡಿದು ಜಗತ್ತಿನಲ್ಲಿ ಅತಿ ಹೆಚ್ಚು ಒಳನಾಡು ಜನ ಸಾರಿಗೆ, ಇದು ಸಾರಿ ಜನ ಅಲ್ಲಿದು ಇದು ಜಲ ಸಾರಿಗೆ ಹೊಂದಿರೋ ಒಂದು ನದಿ ಯಾವುದಂದ್ರೆ ಸೆಂಟ್ ಲಾರೆನ್ಸ್ ನದಿ ಆಗ್ಯದ. ಮತ್ತು ಜಗತ್ತಿನ ಅತಿ ಚಿಕ್ಕ ನದಿ ಯಾವುದಂದ್ರೆ ರೋಯಿ ನದಿ. ರೋಯಿ ನದಿ ಎಲ್ಲಿ ಕಂಡು ಬರುತ್ತದಪ್ಪ ಅಂದ್ರೆ ಒಂದು ಅಮೇರಿಕಾದಲ್ಲಿ ಕಂಡು ಬರ್ತದೆ. ಅತ್ಯಂತ ದೊಡ್ಡ ದ್ವೀಪ ಯಾವುದಪ್ಪ ಅಂದ್ರೆ ಗ್ರೀನ್ಲ್ಯಾಂಡ್ ದ್ವೀಪ. ಮತ್ತು ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂಥ ಒಂದು ಹುಲ್ಲುಗಾವಲು ಯಾವುದಂದ್ರೆ ಪಂಪಾಸ್. ಅದೇ ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರೋದು ಯಾವುದಂದ್ರೆ ಪ್ರೈರೀಸ್. ಇದು ಸಾರಿ, ಈ ಉತ್ತರ ಅಮೇರಿಕಾದಲ್ಲಿ ಕಂಡುಬರುವುದು ಪ್ರೈರೀಸ್, ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವುದು ಯಾವುದಪ್ಪ ಅಂದ್ರೆ ಪಂಪಾಸ್.
ಇಲ್ಲಿ ನಾ ಹೇಳ್ದ ಲೇಕ್ ಆಲ್ರೆಡಿ ಹೇಳಿದೆ ನೋಡಿ, ಇವೇ ನೋಡಿ ಲೇಕ್. ಒಂದು second. Lake Michigan, Lake Huron, Lake Superior. ಅತ್ಯಂತ ಸಿಹಿ ನೀರಿನ ಸರೋವರ ಯಾವುದಪ್ಪ ಅಂದ್ರೆ ಸುಪೀರಿಯರ್, ಲೇಕ್ ಸುಪೀರಿಯರ್. ಮತ್ತು ಲೇಕ್ ಈರಿ, ಲೇಕ್ ಒಂಟಾರಿಯೋ, ಈ ಥರ ಏನಂತಾರೆ ಇಷ್ಟು 5 ಸರೋವರಗಳು ಕಂಡು ಬರ್ತವೆ ಉತ್ತರ ಅಮೆರಿಕದಲ್ಲಿ. ಅತಿ ಪ್ರಮುಖ ಸರೋವರಗಳದಾವ, ಪ್ರಮುಖ ಸರೋವರಗಳಾಗ್ಯಾವ ಇವು. ಮತ್ತು ಇಲ್ಲಿ ಸೆಂಟ್ ಲಾರೆನ್ಸ್ ನದಿ ಆವಾಗಲೇ ತೋರಿಸ್ತೀನಿ ಅಂತ ಹೇಳ್ತಾರೆ, ಇಲ್ಲಿದೆ ನೋಡಿ ಸೆಂಟ್ ಲಾರೆನ್ಸ್ ನದಿ. ಇದು ಎಲ್ಲ ಹಿಂಗಾಗಿ ಇದು ಏನು ಬರ್ತದೆ, ಹಿಂಗೆ ಸೆಂಟ್ ಲಾರೆನ್ಸ್ ಹೋಗಿ ಏನು ಎಲ್ಲಿಗೆ ಸೇರುತ್ತಪ್ಪ ಅಂದ್ರೆ ಇದು ಅಂಟ್ಲಾಂಟಿಕ್ ಮಹಾಸಾಗರಕ್ಕೆ ಹೋಗಿ ಸೇರುತ್ತದ. ಸೆಂಟ್ ಲಾರೆನ್ಸ್ ನದಿ ಆಲ್ರೆಡಿ ಇಲ್ಲಿ ಹೇಳಿದೆ ನೋಡಿ. ಇಲ್ಲಿ ಯಾವುದಪ್ಪ ಅಂದ್ರೆ ಇಲ್ಲಿದೆ ನೋಡಿ. ಜಗತ್ತಿನ ಅತಿ ಹೆಚ್ಚು ಒಳನಾಡು ಜಲ ಸಾರಿಗೆಯನ್ನು ಹೊಂದಿರುವ ಒಂದು ನದಿ ಯಾವುದಪ್ಪ ಅಂದ್ರೆ ಸೆಂಟ್ ಲಾರೆನ್ಸ್ ನದಿ ಅಂತ ಹೇಳ್ದ. ಅದು ಎಲ್ಲದಪ್ಪ ಅಂದ್ರೆ ಇದು ಸೆಂಟ್ ಲಾರೆನ್ಸ್ ನದಿ ಇಲ್ಲಿದೆ ನೋಡಿ. ಅತ್ಯಂತ ಹೆಚ್ಚು ಜಗತ್ತಿನ ಅತಿ ಹೆಚ್ಚು ಒಳ ಜಲನಾಡು ಸಾರಿಗೆ ಹೊಂದಿರುವ ನದಿ ಯಾವುದಪ್ಪ ಅಂದ್ರೆ ಸೆಂಟ್ ಲಾರೆನ್ಸ್ ನದಿ ಆಗ್ಯದ. ಮುಂದೆ ಹೋಗೋಣ. ರಿಯೋ ನದಿ ಇಲ್ಲಿದೆ ನೋಡಿ. ಅತ್ಯಂತ ಚಿಕ್ಕ ನದಿ ಯಾವುದು? ರಿಯೋ ನದಿ ಇದು ಅಮೆರಿಕದಲ್ಲಿ ಕಂಡುಬರ್ತದೆ. ಮತ್ತು ಕ್ಯೂಬಾ ದೇಶವು ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವುದರಿಂದ, ಒಂದು ಸೆಕೆಂಡ್, ಕ್ಯೂಬಾ ದೇಶವು ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವುದರಿಂದ ಇದನ್ನು ಏನಂತಾರೆ ಜಗತ್ತಿನ ಸಕ್ಕರೆಯ ಬಟ್ಟಲು ಎಂದು ಕರಿತೇವೆ. ಮತ್ತು ಈರಿ ಮತ್ತು ಒಂಟಾರಿಯೋ ಸರೋವರಗಳ ಮಧ್ಯೆ ಏನಾಯ್ತಂದ್ರೆ ನಯಾಗರ್ ಜಲಪಾತವನ್ನು 3 ಭಾಗಗಳಾಗಿ ಹೊಂದಿದ. ನಯಾಗರ್ ಜಲಪಾತ ಎಲ್ಲದಪ್ಪ ಅಂತ ಕೇಳ್ತಾನೆ ಪ್ರಶ್ನೆಯನ್ನು, ಅಥವಾ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರ್ತದೆ, ಅಮೆರಿಕ ದೇಶದಲ್ಲಿ. ಇದು ಸ್ವಲ್ಪ ಅದರ ಬಗ್ಗೆ ಇತಿಹಾಸ ತಿಳ್ಕೊಂಡು. 1400 ಏನಪ್ಪ ಅಂದ್ರೆ 92ರಲ್ಲಿ, ಇದು ಕ್ರಿಸ್ತ ಶಕ ಪೂರ್ವ ಅಲ್ಲ, ಇದು ಕ್ರಿಸ್ತ ಶಕ 1492ರಲ್ಲಿ ಉತ್ತರ ಅಮೆರಿಕವನ್ನು ಯಾರು ಕಂಡುಹಿಡಿದ್ರಪ್ಪ ಅಂದ್ರೆ, ಒಂದು ಸೆಕೆಂಡು, ಏನಾಯ್ತಪ್ಪ ಇದು, ಒಂದೇ ಸೆಕೆಂಡ್, ಒಂದು ಸೆಕೆಂಡ್, ಮುಂದೆ ಹೋಗೋಣ. ಮಿಸಿಸಿಪ್ಪಿ ನದಿಯು ಇದು ಪಕ್ಷಿ ಪಾದ ಆಕಾರದ ನದಿ ಮುಖಜ ಭೂಮಿಯನ್ನು ಹೊಂದಿರುತ್ತದೆ. ಒಂದು ಸೆಕೆಂಡ್, ಏನಾಗುತ್ತೆ ಇದಕ್ಕೆ? ಮೃತ್ಯು ಕಣಿವೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಕಂಡುಬರುತ್ತದೆ. ಮತ್ತು ಎಸ್ಕಿಮೋ ಅನ್ನೋ ಒಂದು ಜನಾಂಗ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಕೆನಡಾ ದೇಶದಲ್ಲಿ ಕಂಡುಬರುತ್ತದೆ. ಮತ್ತು ವಿಶ್ವದ ಅತಿ ಉದ್ದವಾದ ರಸ್ತೆ ಯಾವುದಪ್ಪ ಅಂದ್ರೆ ಟ್ರಾನ್ಸ್ ಕೆನಡಾ ರಸ್ತೆ ಆಗಿರುತ್ತದೆ. ಮುಂದೆ ಹೋಗೋಣ.
ಇಲ್ಲಿವರೆಗೆ ಏನು ನಾವು ಕಲ್ತೀವಲ್ಲ ಒಂದು ಅಮೇರಿಕಾ ಖಂಡದ ಬಗ್ಗೆ, ಇದ್ರ ಬಗ್ಗೆ ಒಂದು ಸ್ವಲ್ಪ MCQ ನೋಡೋಣ. ಇದ್ರ ಬಗ್ಗೆ ಏನಾದರೂ ನಿಮಗೆ ಗೊಂದಲಗಳಿದ್ರೆ ಅಥವಾ ನೀವು ಕಾಮೆಂಟ್ ಮೂಲಕ ಹೇಳಿ, ಮತ್ತು ಅದ್ರ ಬಗ್ಗೆ ಇನ್ನೂ ಹೇಳ್ಬೋದು, ಒಂದು ಗಂಟೆನೂ ಮಾತಾಡ್ಬೋದು. ಬಟ್ ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಅಷ್ಟು ಆಳವಾಗಿ ಕೇಳಲ್ಲ, ಮತ್ತು ಬ್ರೀಫಾಗಿ ಮೇಲ್ಮೇಲೆ ಯಾವ ರೀತಿ ಹಿಂದಿನ ಏನು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾನಲ್ಲ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ ರೀತಿಯಲ್ಲಿ ನಾವು ಏನು ಮಾಡಿದೇವೆ ಅಂದ್ರೆ ಅಷ್ಟೇ ಅನ್ನು ನಾವು ಸೆಟ್ ಮಾಡಿದ್ದೇವೆ. ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ತರಗತಿಯಲ್ಲೂ ಇದ್ರ ಬಗ್ಗೆ ಹೇಳೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈಗ ನೋಡೋಣ ಬಹು ಆಯ್ಕೆಯ ಪ್ರಶ್ನೆಗಳು ಏನಂದ್ರೆ, what is the capital of USA ಅಂತ ಕೇಳಿದಾನ. ನ್ಯೂಯಾರ್ಕ್ ಮತ್ತು ಏನಂತಾರೆ ವಾಷಿಂಗ್ಟನ್ DC, Chicago ಮತ್ತು ಲಾಸ್ ಏಂಜಲ್ಸ್. ಇದರಾಗ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ವಾಷಿಂಗ್ಟನ್ DC ಆಗಿರುತ್ತದ. ಮತ್ತೆ ಹೋಗೋಣ, ಮುಂದೆ ಹೋಗೋಣ. ಪ್ರಶ್ನೆ 2 ಏನಂದ್ರೆ, how many states are there in the America, USA ಅಥವಾ ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾ, ಅದರಲ್ಲಿ ಕಂಡುಬರುವಂಥ ರಾಜ್ಯಗಳು ಎಷ್ಟು? ಅಥವಾ ಅಂದರೆ ಭಾರತದಲ್ಲಿ ಎಷ್ಟು ರಾಜ್ಯಗಳು ಕಂಡು ಬರ್ತವೆ ಅಂದ್ರೆ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು ಅಂತ ಹೆಂಗೆ ಹೇಳ್ತೇವಲ್ಲ, ಅದೇ ರೀತಿ ಅಮೇರಿಕಾ ರಾಷ್ಟ್ರದಲ್ಲಿ ಎಷ್ಟು ರಾಜ್ಯಗಳು ಕಂಡು ಬರ್ತಾವಪ್ಪ ಅಂದ್ರೆ 50 ರಾಜ್ಯಗಳು ಕಂಡು ಬರ್ತಾವ. ಇಲ್ಲಿ ನೋಡಿ, which is the largest country in the North America by the population? ಅಂದರೆ ಉತ್ತರ ಅಮೇರಿಕಾ ಖಂಡದಲ್ಲಿ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ದೇಶ ಯಾವುದು ಜನಸಂಖ್ಯೆ ಆಧಾರದ ಮೇಲೆ ಅಂದ್ರೆ ಇದು ಅಮೇರಿಕ ಆಗಿರುತ್ತದೆ. ಅದೇ ವಿಸ್ತೀರ್ಣದಲ್ಲಿ ಯಾವುದು ಅಂದ್ರೆ ಇದು ವಿಸ್ತೀರ್ಣದಲ್ಲಿ ಕೆನಡಾ ದೇಶ ಆಗಿರುತ್ತದೆ. Which is the highest mountain in the North America ಅಂದರೆ ಯಾವುದಂದ್ರೆ ಮೌಂಟ್ ಮೆಕೆನ್ಲಿ. ಅಂದ್ರೆ ಉತ್ತರ ಅಮೇರಿಕಾ ಖಂಡದ ಅತ್ಯಂತ ದೊಡ್ಡ ಮೌಂಟೇನ್ಸ್ ಯಾವುದಪ್ಪ ಅಂದ್ರೆ ಒಂದು ಮೌಂಟ್ ಕಿನ್ಲಿ ಅಥವಾ ಮೌಂಟ್ ಮೆಕೆನ್ಲಿ ಅಂತ ಕರಿತೇವೆ. ಮುಂದೆ ನಾವು ಮುಂದಿನ ತರಗತಿಯಲ್ಲಿ ಏನು ಮಾಡೋಣಪ್ಪ ಅಂದ್ರೆ ದಕ್ಷಿಣ ಅಮೇರಿಕಾ ಖಂಡದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಒಂದು ವೇಳೆ ನೀವು ಏನಾದರೂ ಈ ಉತ್ತರ ಅಮೇರಿಕಾ ಖಂಡದ ಬಗ್ಗೆ ಏನಾದರೂ ಕನ್ಫ್ಯೂಸ್ ಅಥವಾ ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ಒಂದು ಕಾಮೆಂಟ್ ಮೂಲಕ ತಿಳಿಸೋಕ್ಕೆ ಸಾಧ್ಯ ಆಗಿರಬೇಕು. Thank you very much.